ನಮಸ್ತೆ ಸ್ನೇಹಿತರೆ, ಹೊಸ ವರ್ಷದ ಸಂದರ್ಭದಲ್ಲಿ ಪ್ರೀತಿ ಪಾತ್ರರೊಂದಿಗೆ ಶುಭಾಶಯಗಳನ್ನು ಹಂಚಿಕೊಳ್ಳುವಂತಹ ಖುಷಿ ಒಂದು ಅನನ್ಯ. ಈಗ ಅದೇ ಖುಷಿಯಲ್ಲಿ ನಾನಿದ್ದೇನೆ. ಅಂತೆಯೇ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಂದು ಪ್ರತಿಯೊಬ್ಬರು ಅವರವರ ಇಷ್ಟದವರೊಂದಿಗೆ ಆ ಒಂದು ಖುಷಿಯನ್ನು ಹಂಚಿಕೊಳ್ಳುವಂಥದ್ದು ಅದು ಒಂದು ಅನನ್ಯವಾದ ಸಂದರ್ಭ ಅಂತ ಹೇಳ್ಬೋದು. ಇವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿರಿಸಿದ್ದೇವೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ವಿದಾಯವನ್ನು ಹೇಳಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಸ್ವಾಗತಿಸುವಂತಹ ಸಂದರ್ಭ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ನನ್ನ ಪ್ರೀತಿ ಪಾತ್ರರಾದಂತಹ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಪ್ರತಿ ವರ್ಷ ಹೊಸ ವರ್ಷ ಹೊಸ ವರ್ಷ ಬರ್ತದೆ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಒಂಥರ ಸಡಗರ. ಬರೀ ಕ್ಯಾಲೆಂಡರ್ ತಿರುವಿ ಹಾಕುವ ದಿನವಲ್ಲ, ಅದರಿಂದ ಆಚೆಗೂ ಕೂಡ ಸಾಕಷ್ಟು ಸಂಗತಿಗಳಿವೆ ಸ್ನೇಹಿತರೆ. ಇದೇ ಕಾರಣಕ್ಕೆ ಹೊಸ ವರ್ಷಕ್ಕೆ ಅದರದೇ ಆದ ಮಹತ್ವ ಇದೆ. ಜನವರಿ ಒಂದು ಬರೀ ಹೊಸ ವರ್ಷದ ಆರಂಭವಲ್ಲ, ನಾವು ಕೂಡ ಹೊಸ ಚೈತನ್ಯ, ಹೊಸ ಹುರುಪು, ಹೊಸ ಗುರಿಗಳೊಂದಿಗೆ ಹೆಜ್ಜೆ ಇಡುವಂಥ ಮಾಡುವಂತಹ ಕ್ಷಣ. ನಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ಅದೆಷ್ಟೋ ನೋವುಗಳು ಬಂದಿದೆ, ಅದೆಷ್ಟೋ ಸಂಕಟಗಳು ಬಂದಿದೆ, ಅದೆಷ್ಟೋ ಸಂತೋಷ ದಿನಗಳು, ಸಂಕಷ್ಟದ ದಿನಗಳು ಎಲ್ಲ ಕೂಡ ಬಂದಿರುವ ಬಂದಿದೆ. ಹಿಂದೆ ಆದಂತಹ ಈ ಎಲ್ಲ ನೋವುಗಳು, ಎದುರಾದಂತಹ ಸಂಕಷ್ಟಗಳನ್ನು ಮರೆತು ನಾವು ಮಾಡಿದಂತಹ ತಪ್ಪುಗಳಿಂದ ಒಳ್ಳೆಯ ಪಾಠಗಳನ್ನು ಕಲಿತು ಜೀವನದಲ್ಲಿ ಹೊಸ ಹುರುಪು ಉತ್ಸಾಹದೊಂದಿಗೆ ಮುಂದೆ ಮುಂದಿನ ಹೆಜ್ಜೆಯನ್ನು ಇಡುವ. ಇದೇ ಕಾರಣದಿಂದ ಹೊಸ ವರ್ಷ ಎಂದರೆ ಬರೀ ಕ್ಯಾಲೆಂಡರ್ ತರುವ ತಿರುವಿ ಹಾಕುವಂತಹ ದಿನವಲ್ಲ. ಇಲ್ಲಿಂದ ನಮ್ಮ ಬದುಕನ್ನು ಉತ್ತಮವಾದ ದಿಕ್ಕಿನತ್ತ ಕೊಂಡೊಯ್ಯುವ ಅವಕಾಶ ನಮ್ಮ ಕೈಯಲ್ಲಿ ಇದೆ ಸ್ನೇಹಿತರೆ. ಅದನ್ನು ನಾವುಗಳು ಸದುಪಯೋಗಪಡಿಸಬೇಕು. ಹೊಸ ವರ್ಷದೊಂದಿಗೆ ಕುಟುಂಬದೊಂದಿಗೆ ಕಾಲ ಕಳೆಯುವ ಕ್ಷಣವೂ ಕೂಡ ಅದ್ಭುತವಾಗಿರುವಂಥದ್ದು. ಪ್ರೀತಿ ಪಾತ್ರರಿಗೆ ಶುಭವನ್ನು ಕೋರುತ್ತಾ, ಸರ್ವರಿಗೂ ಒಳಿತನ್ನು ಬಯಸುತ್ತಾ ನಾವೆಲ್ಲರೂ ಕೂಡ ಮುಂದಿನ ಹೆಜ್ಜೆಯನ್ನಿಡುವ. ನಮ್ಮ ಜೀವನದಲ್ಲಿ ಬಂದಂತಹ ಎಲ್ಲ ಕಷ್ಟ ನೋವುಗಳನ್ನು ಮರೆತು ಖುಷಿ ಖುಷಿಯಾಗಿ ಇವತ್ತಿನಿಂದ ಹೊಸ ಜೀವನವನ್ನು ಆರಂಭಿಸುವ.
ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದೊಂದು ರೀತಿಯ ನೋವಿನ ಕ್ಷಣಗಳು, ಸಂತೋಷದ ಕ್ಷಣಗಳು ಬಂದೇ ಬರುವಂಥದ್ದು. ಅದನ್ನೆಲ್ಲ ಮರೆತು ಹೊಸ ಜೀವನದತ್ತ ನಾವು ಹೆಜ್ಜೆ ಹಾಕುವ. ಇವತ್ತಿನಿಂದ ಹೊಸದಾಗಿ ಓದನ್ನು ಕೂಡ ಆರಂಭಿಸುವ. ಯಾರೆಲ್ಲ ಇದುವರೆಗೂ ಕೂಡ ಓದಲಿಕ್ಕೆ ಇನ್ನೂ ಕೂಡ ಆರಂಭ ಮಾಡಲಿಲ್ವೋ, ಇವತ್ತಿನಿಂದ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಯಾರೆಲ್ಲ K S O U ವಿದ್ಯಾರ್ಥಿಗಳಾಗಿದ್ದೀರೋ, ನಿಮಗೆ ಇನ್ನು ಕೆಲವು ಸಮಯಗಳು ಮಾತ್ರ ಬಾಕಿ ಇರುವಂಥದ್ದು, ಮತ್ತೆ ಪರೀಕ್ಷೆಗಳು ಆರಂಭವಾಗ್ತದೆ. ಆದ್ದರಿಂದ ಇವತ್ತಿನಿಂದಲೇ ಈ ಹೊಸ ವರ್ಷದ ದಿವಸದಿಂದ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಏನಂತ ಸಂಕಲ್ಪವನ್ನು ಮಾಡ್ಕೊಳ್ತೀರಾ? ಹೌದು, ಇವತ್ತಿನಿಂದ ನಾನು ಒಂದು ಹೊತ್ತು ಒಂದು ಗಂಟೆಯಾದರೂ ಕೂಡ ನಾನು K S O U ವಿಷಯವನ್ನು ಓದ್ತೇನೆ. ಯಾವ ವಿಷಯ ನಿಮ್ಮ ಎದುರಿದೆ ಅಂದರೆ ಯಾವ ವಿಡಿಯೋಸ್ ಎಲ್ಲ ನಿಮ್ಮ ಹತ್ರ ಇದೆ ಅದನ್ನು ನೋಡಿಕೊಳ್ಳಿ. ಇಲ್ಲದಿರುವ ವಿಷಯವನ್ನು ಮತ್ತೆ ಅದನ್ನು ನೋಡಿಕೊಳ್ಳಿ. ಈಗ ಇರುವಂತಹ ವಿಷಯವನ್ನು, ನಿಮ್ಮ ಎದುರು ಇರುವಂತಹ ವಿಡಿಯೋಗಳನ್ನಾಗಿರ್ಬೋದು ಅಥವಾ ನಿಮ್ಮ ಕೈಯಲ್ಲಿರುವಂತಹ ಪುಸ್ತಕಗಳನ್ನಾಗಿರ್ಬೋದು, ಅದನ್ನು ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ದಿನಕ್ಕೆ ಒಂದು ಗಂಟೆಯಾದರೂ ಕೂಡ ನೀವು ಓದಿದರೆ ಖಂಡಿತವಾಗಿಯೂ ಸಾಕಾಗ್ತದೆ. ಯಾವುದೇ ರೀತಿಯ ಚಿಂತೆ ಪಡುವಂತಹ ಅವಶ್ಯಕತೆ ಇಲ್ಲ. ಚಿಂತೆ ಮಾಡಬೇಡಿ, ಆರಾಮದಲ್ಲಿರಿ, ಆರಾಮದಿಂದ ಖುಷಿ ಖುಷಿಯಾಗಿ ಜೀವನವನ್ನು ಕಳೆಯಿರಿ. ಯಾವುದೇ ರೀತಿಯ ಚಿಂತೆಗಳು ನಮ್ಮ ಮನಸ್ಸನ್ನು ಕಾಡ್ತಾ ಇರುವಂಥದ್ದು, ಆ ಚಿಂತೆಗಳನ್ನೆಲ್ಲ ಬದಿಗಿಟ್ಟು, ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಚಿಂತೆಗಳು ಇರುವಂಥದ್ದೇ. ಅದನ್ನೆಲ್ಲ ಕೂಡ ಬದಿಗಿಟ್ಟು ಎಲ್ಲ ಒಂದು ಸಮಸ್ಯೆಗೂ ಕೂಡ ಪರಿಹಾರ ಇದ್ದೇ ಇರ್ತದೆ ಸ್ನೇಹಿತರೆ. ಸಮಸ್ಯೆಗಳು ಪರಿಹಾರ ಇಲ್ಲದಂತಹ ಸಮಸ್ಯೆಗಳೇ ಇಲ್ಲ. ಏನಾದರೂ ಒಂದು ಪರಿಹಾರ ಸಿಕ್ಕೇ ಸಿಗ್ತದೆ. ಆದರೆ ನಾವೇನು ಮಾಡಬೇಕು ಅಂದರೆ ಅದಕ್ಕೆ ಒಂದು ಆರಾಮದಲ್ಲಿ ಯೋಚನೆ ಮಾಡಬೇಕು, ಹೊಸತನ್ನು ತರಬೇಕು, ಹೊಸತಾಗಿ ನಾವು ದಾರಿಯನ್ನು ಹುಡ್ಕೊಳ್ಬೇಕು, ನಮ್ಮ ಜೀವನವನ್ನು ನಾವು ಸರಿ ಮಾಡ್ಕೊಳ್ಬೇಕು. ನಮ್ಮ ಜೀವನವನ್ನು ಬೇರೊಬ್ಬರು ಸರಿ ಮಾಡ್ತಾರೆ, ಇನ್ನೊಬ್ಬರು ಸರಿ ಮಾಡ್ತಾರೆ ಅಂತ ನಾವು ಕಾಯುತ್ತಾ ಕುಳಿ ಕುಳಿತುಕೊಳ್ಬಾರ್ದು. ನಾವೇನು ಮಾಡಬೇಕು ಅಂದರೆ ನಮ್ಮ ಒಂದು ಹೊಸ ದಾರಿಯನ್ನು ನಾವು ಹುಡುಕ್ಲಿಕ್ಕೆ ಆರಂಭ ಮಾಡಬೇಕು. ಕಷ್ಟ ಸುಖಗಳು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇರ್ತದೆ. ಅದನ್ನೆಲ್ಲ ಕೂಡ ಮೀರಿ ನಾವು ಮುಂದೆ ಸಾಗಬೇಕು. ಅದುವೇ ನಿಜವಾದ ಜೀವನ. ಅಂದರೆ ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ ಅಂತ ಹೇಳ್ತಾರಲ್ಲ, ಪ್ರತಿಯೊಬ್ಬರಿಗೂ ಅವರದೇ ಆದ ಕಷ್ಟಗಳಿರ್ತದೆ. ಅದನ್ನೆಲ್ಲ ಕೂಡ ನಾವು ನಿಭಾಯಿಸ್ತಾ, ಅದನ್ನೆಲ್ಲ ಕೂಡ ಸರಿದೂಗಿಸ್ತಾ ಹೋಗಬೇಕು. ಆವಾಗ ನಮ್ಮ ಜೀವನವೂ ಕೂಡ ಸಂತೋಷದಿಂದ ಇರ್ತದೆ. ಪ್ರತಿ ದಿವಸ ನಾವು ಎದ್ದ ಕೂಡಲೇ ಒಂದು ಯೋಚನೆ ಮಾಡಬೇಕು, ನಾನು ಈ ದಿನವನ್ನು ಸಂತೋಷದಿಂದ ಕಳೀತೇನೆ, ಈ ದಿನ ನನ್ನ ಸಂತೋಷದ ದಿನವಾಗಿರಲಿ ಅಂತ ಹೇಳಿಕೊಂಡು ಎದ್ದೇಳಬೇಕು. ಆವಾಗ ಪ್ರತಿ ದಿವಸ ಕೂಡ ಸಂತೋಷದ ದಿನಗಳು ಬರ್ತದೆ. ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಹಾಗೆಯೇ ಧನ್ಯವಾದಗಳು ಸ್ನೇಹಿತರೆ.